Kiccha Sudeep Kotigobba cinema ಬಗ್ಗೆ ಈಗಾಗಲೇ ಕ್ರೇಜ್ ಹೆಚ್ಚಾಗಿದೆ. ಈ ಮೊದಲು ತೆರೆಕಂಡ ಕೋಟಿಗೊಬ್ಬ ಸೀಕ್ವೆಲ್ ಸಿನಿಮಾಗಳು ಸೂಪರ್ ಹಿಟ್ ಆಗಿರುವುದು ಇದಕ್ಕೆ ಕಾರಣವಾಗಿದೆ. ಸೂರಪ್ಪ ಬಾಬು ನಿರ್ಮಾಣದ ಸಿನಿಮಾ ಈಗಾಗಲೇ ಸೆಟ್ಟೇರಿದೆ. ಚಿತ್ರದ 50% ಭಾಗವನ್ನ Serbia ದಲ್ಲಿ ಶೂಟ್ ಮಾಡಲಾಗಿದೆ. ಚಿತ್ರವನ್ನ ಶಿವಕಾರ್ತಿಕ್ ನಿರ್ದೇಶನ ಮಾಡುತ್ತಿದ್ದಾರೆ. ಕಳೆದ ತಿಂಗಳು ಜೂನ್ 17ರಂದು Serbia ದ ರಾಜಧಾನಿ ಬೆಲ್ಗ್ರೇಡ್ ನಗರದಲ್ಲಿ ಶೂಟಿಂಗ್ ಚಾಲನೆ ನೀಡಲಾಗಿತ್ತು. ಚಿತ್ರತಂಡ ಈಗಾಗಲೇ ಪ್ಯಾಕಪ್ ಎಂದು ಬಿಟ್ಟಿದೆ. ಒಂದು ಹಂತದ ಶೂಟಿಂಗ್ ಮುಗಿಸಿಕೊಂಡು ಸಂತೋಷದಲ್ಲೇ ಇಡೀ ತಂಡಕ್ಕೆ ಕಿಚ್ಚ ಸುದೀಪ್ ಅವರು ಅಭಿನಂದನೆ ಸಲ್ಲಿಸಿದ್ದಾರೆ. ಅದಾದ ಬೆನ್ನಲ್ಲೇ ಅಭಿಮಾನಿಗಳ ಕ್ರೇಜ್ ಹೆಚ್ಚಿಸುವ ಸಲುವಾಗಿ ಶೂಟಿಂಗ್ನ ಚಿಕ್ಕ ತುಣುಕುಗಳನ್ನು ಕೋಟಿಗೊಬ್ಬ 3 ಚಿತ್ರತಂಡ ಹರಿಬಿಟ್ಟಿದೆ ಅನ್ನೋ ಸುಳಿವು ಸಿಕ್ಕಿದೆ. ಚಿತ್ರತಂಡದ ಕೆಲವು ಸದಸ್ಯರು ಜೊತೆ ಸುದೀಪ್ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಉಳಿದ ಸದಸ್ಯರು ಜುಲೈ 13ರಂದು ವಾಪಸ್ಸಾಗಲಿದ್ದಾರೆ. ಸುದೀಪ್ ಜೊತೆಗೆ ಶಿವಕಾರ್ತಿಕ್ ನಿರ್ದೇಶನದ ಕೋಟಿಗೊಬ್ಬ 3 ಚಿತ್ರದಲ್ಲಿ Madona sebastin, ರವಿಶಂಕರ್, Shraddha das ಹಾಗೂ ತಬ್ಲಾ ನಾಣಿ ಮತ್ತಿತರರು ಸೇರಿದಂತೆ 53 ಮಂದಿ ಶೂಟಿಂಗ್ನಲ್ಲಿ ಭಾಗವಹಿಸಿದ್ರು. ಕೋಟಿಗೊಬ್ಬ 2 ಸಿನಿಮಾ ಮುಂದುವರೆದ ಭಾಗ ಇದಾಗಿದ್ದು, ಸುದೀಪ್ ಹಾಗೂ ರವಿಶಂಕರ್ ಪಾತ್ರಗಳು ಕೋಟಿಗೊಬ್ಬ 3 ಸಿನಿಮಾದಲ್ಲೂ ಮುಂದುವರಿಯಲಿದೆ. ನಾಯಕ ವಿದೇಶದಲ್ಲಿ ನೆಲೆಸಿರ್ತಾನೆ ಹಾಗೂ ಕತೆಗೆ ಜಾಗತಿಕ ನಂಟಿನ ಜೊತೆಗೆ ಕ್ರೈಮ್ ಸ್ಟೋರಿ ಟಚ್ ಇರೋದ್ರಿಂದ ವಿದೇಶದಲ್ಲೇ ಬಹುತೇಕ ಭಾಗವನ್ನು ಶೂಟ್ ಮಾಡಲಾಗಿದೆ.